ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಅಷ್ಟಲಕ್ಷ್ಮಿ ಯೋಗ. ಅಷ್ಟಲಕ್ಷ್ಮಿ ಯೋಗದಲ್ಲಿ ಬಣ್ಣದ ಮಹತ್ವವನ್ನು ಮಾತಾಡಬೇಕು ಅಂತ ಅನಿಸಿದೆ ನನಗೆ. ಸೊ ಇದರಲ್ಲಿ ಬಣ್ಣದ ಮಹತ್ವ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಜೀವನದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಯನ್ನ ಪರಿಣಾಮವನ್ನು ಕೊಡುತ್ತೆ ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ಬಣ್ಣ ಯಾವುದು ಅಂತಾರೆ, ಮೊಟ್ಟ ಮೊದಲಾಗಿ ರೆಡ್, ಕೆಂಪು ಬಣ್ಣ. ಈ ಕೆಂಪು ಬಣ್ಣ ಯಾಕೆ ಅಂತಂತಂದಾಗ ಮೊಟ್ಟ ಮೊದಲಾಗಿ ನಮ್ಮ ರಕ್ತ ಕೆಂಪಾಗಿರ್ತದೆ. ನಮ್ಮ ರಕ್ತ ಕೆಂಪಾಗಿರುತ್ತೆ ಯಾಕೆ ಅಂತಾರೆ, ಅದಕ್ಕೆ ಅದರದೇ ಆದಂಥ ವೈಜ್ಞಾನಿಕ ಹಿನ್ನೆಲೆಗಳಿರುತ್ತೆ, ಅದರದೇ ಆದಂಥ ಕೆಮಿಕಲ್ ಪ್ರೋಸೆಸ್ ಇರುತ್ತೆ. ಹಾಗಿರೋದ್ರಿಂದ ರಕ್ತ ಚೆನ್ನಾಗಿರುತ್ತೆ, ಕೆಂಪು ಬಣ್ಣದಲ್ಲಿರುತ್ತೆ. ನಾವು ನೀವೆಲ್ಲ ಕಂಡಂಗೆ ರಕ್ತ ರಕ್ತವರ್ಣವನ್ನು ಜಾಸ್ತಿ ಬಳಸ್ಕೊಂಡು ಪ್ರಪಂಚದಲ್ಲಿ ಒಂದಾದ ಅತ್ಯಂತ ಏನು ಬಲಿಷ್ಠವಾಗಿ ರಾಷ್ಟ್ರವಾಗಿ ಬೆಳೀತಾ ಇರುವಂಥ ಒಂದು ರಾಷ್ಟ್ರ ಯಾವುದು ಅಂತ ಅನ್ನೋದಾದ್ರೆ ಅದು ಚೈನಾ. ಚೈನಾದವ್ರ ಫ್ಲಾಗ್ ನೋಡಿದ್ದೀರಾ? ಚೈನಾದವ್ರ ಫ್ಲಾಗು ರೆಡ್ ಇರುತ್ತೆ. ಅವ್ರು ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಎಲ್ಲೆಲ್ಲ ಸಾಧ್ಯ ಆಗುತ್ತೋ ಅಲ್ಲೆಲ್ಲನೂ ರೆಡ್ ಅನ್ನು ಬಳಸ್ತಾರೆ. ಇದರ ಮೂಲ ಜ್ಞಾನ ಅವ್ರಿಗೆ ಎಲ್ಲಿಂದ ಹೋಯ್ತು ಅಂತಾರೆ, ನಮ್ಮದೇ ಭಾರತದಿಂದ ಹೋಗಿರೋವಂಥದ್ದು. ಭಾರತ ಸುಮಾರು ಎರಡು ಸಾವಿರ ವರ್ಷಗಳ ಕಾಲ ಭಾರತದ ಒಂದು ನಾಗರಿಕತೆ ಏನಿರುತ್ತಲ್ಲ, ನಾಗರಿಕತೆ, ಸಿವಿಲೈಸೇಷನ್ ಮತ್ತು ಕಲ್ಚರ್, ನಮ್ಮ ಸಂಸ್ಕಾರ ಸಂಸ್ಕೃತಿ, ಇದನ್ನ ಎರಡು ಸಾವಿರ ವರ್ಷಗಳ ಕಾಲ ಚೈನಾವನ್ನ ಆಳಿದೆ. ಅವ್ರು ಹೇಳ್ತಾ ಇರ್ತಾರೆ, ಅವರ ಇತಿಹಾಸದಲ್ಲಿ ಹೇಳ್ತಾರೆ, ಎರಡು ಸಾವಿರ ವರ್ಷಗಳ ಕಾಲ ಭಾರತದ ಸಂಸ್ಕೃತಿ ಚೈನಾವನ್ನ ಆಳ್ತು ಅಂತ. ಆಳ್ತು, ಅಲ್ಲಿ ಒಳ್ಳೆ ವಿಚಾರಗಳನ್ನೆಲ್ಲ ಕೊಡ್ತು. ನಾವು ಇಲ್ಲಿಂದ ತಗೊಂಡಾಗ ಅಲ್ಲಿ ಕೊಟ್ವಿ, ಹಾಗೆ ಮರೆತ್ಬಿಟ್ಟು ಬಂದ್ಬಿಟ್ವಿ. ನಾವು ಆ ಆಚಾರ ವಿಚಾರಗಳನ್ನ ಯಾವುದನ್ನು ಕೂಡ ಪಾಲನೆ ಮಾಡ್ತಿಲ್ಲ. ಸೊ ಗುಲಾಮ್ರ ಥರ ಸಾವಿರಾರು ವರ್ಷ ಬದುಕಿ ಮಾಡಿ ಕೊನೆಗೂ ಇವತ್ತಿಗೂ ಕೂಡ ನಮ್ಮ ಆಚಾರ ವಿಚಾರಗಳ ಬಗ್ಗೆ ನಾವು ಸರಿಯಾಗಿ ಗಮನ ಕೊಡದೆ ಇವತ್ತಿಗೂ ಕೂಡ ಅದೇ ಗುಲಾಮಿ ಮನಸ್ಥಿತಿಯಲ್ಲಿ ಇದೀವಿ ನಾವು. ಇದೆಲ್ಲ ಆಚೆ ಹೋಗ್ಬೇಕು ಅಂತ ಅನ್ನೋದಾದ್ರೆ ರಕ್ತ ಕುದಿಯಲ್ವೇನೋ ನಿಂಗೆ ಅಂತ ಕೇಳ್ತೀವಿ ನಾವು. ಜೀವನದಲ್ಲಿ ಅನ್ಯಾಯ, ಅಕ್ರಮ, ದುರಾಚಾರಗಳು ನಡೆದಾಗ ಕೇಳಲ್ವ ನಾವು? ರಕ್ತ ಕುದಿಯಲ್ವಾ ನಿನಗೆ, ಅವನು ಬಡ್ದು ಕೇಳಬೇಕು ಅಂತ ಅನ್ಸಲ್ವಾ ನಿನಗೆ? ಸೊ ಈ ವೀರಾವೇಶ ಬರಬೇಕು ಅಂದ್ರೆ ಮೈಯಲ್ಲಿ ರಕ್ತ ಚೆನ್ನಾಗಿರ್ಬೇಕು. ಆ ರಕ್ತದ ಬಣ್ಣ ಕೆಂಪು. ಹಾಗೇನೆ ನಾವು ನಮ್ಮ ಪೂಜೆ ಪುನಸ್ಕಾರಗಳಲ್ಲಿ ಏನೇ ತೆಗೆದುಕೊಂಡ್ರು ಕೂಡ ಏನಾಗುತ್ತೆ, ಅರಿಶಿಣ ಕುಂಕುಮ, ಅರಿಶಿಣ ಕುಂಕುಮ, ಕುಂಕುಮ ಕುಂಕುಮ ಕುಂಕುಮ, ಏನೇ ಆದ್ರೂ ಪ್ರಧಾನವಾಗಿ ಕುಂಕುಮ ಎಲ್ಲ ಕಡೆಗೂ ವಿಜೃಂಭಿಸ್ತಾ ಇರುತ್ತೆ. ಆ ಕುಂಕುಮದ ಬಣ್ಣ ಕೆಂಪು. ನಮ್ಮವರೆಲ್ಲನೂ ಕೂಡ ಏನ್ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಹೊಸಲನ್ನ ಸಾರಿಸಿ ಗುಡಿಸಿ ಎಲ್ಲ ಮಾಡಾದ್ಮೇಲಿಂದ ಏನ್ ಮಾಡೋರು, ನೀಟಾಗಿ ಅದಕ್ಕೆಲ್ಲ ಕುಂಕುಮವನ್ನ ಇಡೋರು. ಅರಿಶಿಣ ಇಟ್ಟು ಕುಂಕುಮ ಇಟ್ಟು ಎಲ್ಲ ತಿಲಕ ಎಲ್ಲ ಇಟ್ಟು ಮಾಡಿ ಮಾಡೋರು. ಇವಾಗ ಎಲ್ಲಿ ಮಾಡ್ತದೆ, ಏನು ಮಾಡ್ತಾ ಇಲ್ಲ, ಎಲ್ಲ ಪ್ಲಾಸ್ಟಿಕ್ ತಂದು ಅಂಟಿಸ್ಬಿಡ್ತೀವಿ.
ಓಕೆ, ನಾನು ಒಂದ್ಸಲ ಟಿವಿಲಿ ಮಾತಾಡಿದಾಗ ಹಂಗೆ ಆಗಿತ್ತು. ಬಹಳಷ್ಟು ಜನ, ಸಾವಿರ ಲಕ್ಷಾಂತರ ಜನ ಏನು ಮಾಡಿದ್ರು, ಆ ಪ್ಲಾಸ್ಟಿಕ್ ಎಲ್ಲ ತೆಗೆದು ಮಾಡಿ ಮಾಡ್ತಾರೋ, ಬೇರೆ ಇನ್ಯಾವುದೋ ಕಾರ್ಯಕ್ರಮ ಸಿಗ್ತದೆ ಗುರುಗಳೇ ನೀವು ಹೇಳಿದ ಮೇಲಿಂದ ಸಾಕಷ್ಟು ನಮ್ಮ ಮನೇಲಿ ಪಾಸಿಟಿವ್ ವೈಬ್ರೇಷನ್ಸ್ ಬರ್ತಾ ಇದೆ ಅಂತಂತ ಹೇಳ್ತಾ ಇದ್ದಾರೆ. ಸೊ ಹಾಗೇನೆ ಇವತ್ತು ಯಾರು ಕೇಳ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಈ ಪ್ಲಾಸ್ಟಿಕ್ ಏನಾದರೂ ನಿಮ್ಮ ಹೊಸಲಿಗೆ ಏನಾದ್ರು ಅಂಟಿಸಿದ್ರೆ, ಪ್ಲಾಸ್ಟಿಕ್ ಕುಂಕುಮ, ಪ್ಲಾಸ್ಟಿಕ್ ವಿಭೂತಿ, ಪ್ಲಾಸ್ಟಿಕ್ ಅರಿಶಿನ ಏನು ಅಂಟಿಸಿರ್ತೀರಲ್ಲ ಅದೆಲ್ಲ ಕಿತ್ತು ಬಿಸಾಕಿ ಪ್ರತಿದಿನ ಒಂದು ಐದು ಹತ್ತು ನಿಮಿಷ ಹೊಸಲನ್ನ ಸಾರಿಸಿ ಅಲ್ಲಿಗೆ ಅರಿಶಿನ ಕುಂಕುಮ ಇಡೋದನ್ನ ಕಲೀರಿ. ಕಲಿಯೋದ್ರಿಂದ ಏನಾಗುತ್ತೆ, ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಈ ಪಾಸಿಟಿವ್ ಎನರ್ಜಿ ಬಂತು ಅಂತಾರೆ ನಾವು ಪಾಸಿಟಿವ್ ಆಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಹೋಗ್ತಾ ಇರ್ತೀವಿ. ನೋಡಿ, ಚೈನಾ ಯಾವ ಮಟ್ಟಕ್ಕೆ ಬೆಳೆದಿದೆ ಇವತ್ತು, ವಿಶ್ವದಲ್ಲಿ ನಂಬರ್ ಒನ್ ಆಗೋದಕ್ಕೆ ಕಾಂಪೀಟ್ ಮಾಡ್ತಾ ಇದ್ದಾರೆ, ಆ ಮಟ್ಟಕ್ಕೆ ಬೆಳೆದಿದೆ ಅದು. ಇರಲಿ, ಅದರದ್ದು ದುರಾಕ್ರಮಗಳು ದುರ್ಬುದ್ಧಿಗಳು ಅದು ಬೇರೆ, ಬಟ್ ಪ್ರಗತಿ ಅಂತೂ ಹೊಂದಿದಾರ, ಖಂಡಿತಲೂ ಹೊಂದಿದ್ದಾರೆ. ಹಾಗಾಗಿ ನಾವು ಪ್ರಗತಿಯನ್ನು ಹೊಂದಬೇಕು ಅಂತಂದ್ರೆ ನಮ್ಮ ಮನೆಯಲ್ಲೂ ಕೂಡ ಕೆಂಪನ್ನ, ವಾಸ್ತು ಪ್ರಕಾರ ಕೆಂಪು ಎಲ್ಲಿದ್ರೆ ಚೆನ್ನಾಗಿರುತ್ತೆ ಅಂತಂದ್ರೆ, ವಾಸ್ತು ಪ್ರಕಾರ ಕೆಂಪು ಬಂದ್ಬಿಟ್ಟು ಸೌತ್ ಈಸ್ಟ್ ಅಂದ್ರೆ ಆಗ್ನೇಯ ಭಾಗ, ಸೌತ್ ದಕ್ಷಿಣ ಭಾಗ, ಹಾಗೆ ಸೌತ್ ಆಫ್ ಸೌತ್ ಈಸ್ಟ್ ಅಂತ ಕರಿತೀವಿ ನಾವು ಅದನ್ನ, ಅಂದ್ರೆ ದಕ್ಷಿಣ ಆಗ್ನೇಯ ಈ ಭಾಗದಲ್ಲಿ ಕೆಂಪನ್ನ ಬಳಸ್ಬೋದು. ಸೊ ನಾನೇ ಹೇಳ್ತೀನಿ, ನೀವು ಇನ್ನು ಮೇಲೆ ಹಣವನ್ನ ಎತ್ತಿಡೋದು ಮಾಡೋದು ಎಲ್ಲಾದ್ರೂ ಕೂಡ ನಾನು ಈಗಾಗಲೇ ಹೇಳ್ತಾ ಇರ್ತೀನಿ, ಕೆಂಪು ಬಣ್ಣದಲ್ಲಿ ಪರ್ಸ್ ಆಗಿರ್ಬೋದು, ವ್ಯಾಲೆಟ್ ಆಗಿರ್ಬೋದು, ಅಥವಾ ಒಂದು ಬಟ್ಟೆಲಾಗಿರ್ಬೋದು, ಕೆಂಪರಲ್ಲಿ ನೀವು ಹಣವನ್ನ ಸುತ್ತಿಟ್ರೆ ಅದು ಅಭಿವೃದ್ಧಿಯನ್ನ ಆಗುತ್ತೆ ಅಂತ ಅನ್ನೋದನ್ನ ಇವತ್ತಿನ ಒಂದು ಅಷ್ಟಲಕ್ಷ್ಮಿ ವಾ ಜ್ಞಾನ ಏನಿರುತ್ತಲ್ಲ ಅದರಲ್ಲಿ ನಾನು ನಿಮಗೆ ಕೊಡ್ತಾರಂತ ಒಂದು ಟಿಪ್ಸು ಅಂತ ಅನ್ಕೊಳ್ಳಿ. ಬಳಸಿ ನೋಡಿ, ಜೀವನದಲ್ಲಿ ಉದ್ಧಾರ ಆಗುವಂಥದ್ದು ಗ್ಯಾರಂಟಿ. ಓಕೆ, ನಾನು ಹೇಳೋಂಥದ್ರಲ್ಲಿ ಖರ್ಚಾಗುವಂಥದ್ದು ಯಾವುದೂ ಇರೋದಿಲ್ಲ, ಎಲ್ಲ ಮನೇಲಿರೋಂಥದ್ರಲ್ಲೇ ತೊಗೊಂಡು ಮಾಡುವಂಥದ್ದು ಇರುತ್ತದೆ ಅಲ್ವಾ, ರೈಟ್. ಸೊ ಎರಡನೇದು ಕನ್ಸ್ಟ್ರಕ್ಷನ್ ನಾಲೆಡ್ಜ್. ವಾಸ್ತು ಪ್ರಕಾರ ಮಾಡಿದಾಗ ಹೆಂಗೆ ಅಂತಂದ್ರೆ, ಸಾಧಾರಣವಾಗಿ ಏನು ಹೇಳ್ತಾ ಇರ್ತಾರೆ, ನಾರ್ತ್ ಈಸ್ಟಲ್ಲಿ ಸಂಪನ್ನ ತೋಡ್ಕೊಳ್ಳಿ, ನಾರ್ತ್ ಈಸ್ಟಲ್ಲಿ ಸಂಪನ್ನ ತೋಡ್ಕೊಳ್ಳಿ ಅಂತಂತ ಹೇಳ್ತಾ ಇರ್ತಾರೆ. ಯಾಕೆ ನಾರ್ತ್ ಈಸ್ಟಲ್ಲಿ ಸಂಪನ್ನ ತೋಡ್ಕೊಳ್ಳಿ ಅಂತ ಹೇಳ್ತಾರೆ? ನಾನು ಹೇಳ್ತೀನಿ, ಸರಿಯಾದ ವಾಸ್ತು ಬಲ್ಲೋರು ಅದು ಹೇಳ್ತಾರೆ ಏನಂತಂದ್ರೆ, ನಾರ್ತ್ ಭಾಗದಲ್ಲಿ ಅಥವಾ ಈಸ್ಟ್ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ ನೀವು ಇದನ್ನ ಕಟ್ಕೋಬಹುದು, ಸಂಪನ್ನ ಕಟ್ಕೋಬಹುದು ಹೊರತು ಎಕ್ಸಾಕ್ಟ್ ನಾರ್ತ್ ಈಸ್ಟಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳ್ತೀವಿ. ಸರಿಯಾದ ಈಶಾನ್ಯ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಸಂಪು, ಬೋರ್ವೆಲ್ಲು, ರೈನ್ ವಾಟರ್ ಹಾರ್ವೆಸ್ಟಿಂಗು ಇದು ಯಾವುದನ್ನು ಕೂಡ ಮಾಡಬೇಡಿ ಅಂತ ಹೇಳ್ತೀವಿ. ಆದರೆ ಉತ್ತರ ಭಾಗದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಎಲ್ಲೂ ತನಕ ಹೋಗ್ಬೋದು ಅಂತಂದ್ರೆ ಪೂರ್ವ ಭಾಗದಲ್ಲಿ ಅರ್ಧ ಭಾಗ ತನಕ ಬರ್ಬೋದು. ಓಕೆ, ಇದನ್ನ ಹಳೆ ವಿಡಿಯೋಗಳಲ್ಲಿ ಬಾ ಸಾಕಷ್ಟು ಕೊಟ್ಬಿಟ್ಟಿದ್ದೀನಿ ನಾನು, ಎಲ್ಲಿಂದ ಎಲ್ಲೂ ತನಕ ಸಂಪಿರ್ಬೋದು, ಎಲ್ಲಿಂದ ಎಲ್ಲೂ ತನಕ ಇರ್ಬೋದು, ಈಸ್ಟಲ್ಲಾದರೆ ಎಲ್ಲಿ, ನಾರ್ತಲ್ಲಾದರೆ ಎಲ್ಲೂ ತನಕ ಇರ್ಬೋದು ಅಂತ ಹೇಳಿದ್ದೀನಿ. ಬಟ್ ಇವತ್ತು ಇದರ ವೈಜ್ಞಾನಿಕ ಹಿನ್ನೆಲೆಯನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಏನು ಅಂತ ಅನ್ನೋದಾದಾಗ, ಬೆಳಗಿನ ಹೊತ್ತು ನಮಗೆ ಭಾರತೀಯರು ಭಾರತೀಯರು ಭಾರತೀಯರಿಗೆಲ್ಲ ಏನಾಗುತ್ತೆ ಅಂದರೆ, ಸೂರ್ಯನ ಉದಯ ಪೂರ್ವ ಭಾಗದಲ್ಲಾಗುತ್ತೆ. ಸೂರ್ಯನ ಉದಯ ಪೂರ್ವ ಭಾಗದಲ್ಲಿ ಆದಾಗ ಸೂರ್ಯನಿಂದ ಬರುವಂಥ ಆ ಒಂದು ರಶ್ಮಿಗಳೇನಿರುತ್ತಲ್ಲ, ಆ ಬರುವಂಥ ರಶ್ಮಿಗಳು, ಕಿರಣಗಳೇನಾಗುತ್ತೆ, ಆ ಕಿರಣಗಳೇನಾಗುತ್ತೆ ಅಂದರೆ, ನಾವು ಈಸ್ಟು ಅಥವಾ ನಾರ್ತ್ ಭಾಗದಲ್ಲಿ ಸೇಕ ಶೇಖರಣೆ ಮಾಡಿರುವಂತಹ ನೀರೇನಿರುತ್ತಲ್ಲ ಅದರ ಮೇಲೆ ಬಿದ್ದಾಗ ಏನಾಗುತ್ತೆ, ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಸು, ವೈರಸ್ಸು ಸಾಯತ್ತೆ ಅಂತ ಅನ್ನೋದು.
ಓಕೆ, ಹುಳ ಹುಪ್ಪಟೆಗಳು ಮತ್ತು ಬ್ಯಾಕ್ಟೀರಿಯಾಗಳು, ಕಣ್ಣು ಕಾಣಿಸಿದಂಥ ಬ್ಯಾಕ್ಟೀರಿಯಾಗಳು ನೀರಲ್ಲಿರುತ್ತೆ. ಸೊ ಆ ಬ್ಯಾಕ್ಟೀರಿಯಾ ಸಾಯಿಸುವಂಥ ಶಕ್ತಿ ಆ ಸೂರ್ಯನ ಬಿಸಿಲಿಗಿರುತ್ತೆ. ಹಾಗಾಗಿ ಏನು ಹೇಳ್ತೀವಿ ನಾವು, ಆದಷ್ಟು ಪೂರ್ವ ಭಾಗದಲ್ಲಿ ಅಥವಾ ಉತ್ತರ ಭಾಗದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ. This is purely science, ಆಯ್ತಲ್ವಾ? ಸೊ ನಾವು ಬರುವಂಥ ಆರು ಸಾವಿರ ಲೀಟರ್ ಎಂಟು ಸಾವಿರ ಲೀಟರ್ನೆಲ್ಲ ಕಾಯ್ಸೋಕ್ಕಾಗಲ್ಲ. ಹಾಗಾಗಿ ಏನಾಗುತ್ತೆ, ಆ ಸೂರ್ಯನ ರಶ್ಮಿ ಬಿದ್ದಾಗ, ಕಿರಣಗಳು ಬಿದ್ದಾಗ ಏನಾಗುತ್ತೆ, ಅದರಂಥ ಬ್ಯಾಕ್ಟೀರಿಯಾಗಳು ಸಾಯತ್ವೆ. ಹಾಗಾಗಿನೇ ಆಗಿನ ಕಾಲದಲ್ಲೆಲ್ಲ ಕೂಡ ಏನು ಮಾಡ್ತಾಯಿದ್ರು, ಆ ಪೂರ್ವ ಭಾಗದಲ್ಲಿ ಅಥವಾ ಉತ್ತರ ಭಾಗದಲ್ಲಿ ಏನು ಮಾಡ್ತಾ ಇದ್ರು, ಆ ಈಶಾನ್ಯ ಬರುವಂತಹ, ಅಂದ್ರೆ ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಈ ಭಾಗದಲ್ಲಿ ಬಾವಿಗಳನ್ನು ತೋಡ್ಕೊಳ್ಳೋರು. ಮುಂದೆ ಹೋಗ್ತಾ ಹೋಗ್ತಾ ಬಾವಿ ಆಗ್ತಾ ಇರೋದ್ರಿಂದ ಸಂಪನ್ನ ಮಾಡ್ಕೊಂಡು ಹಾಗೆ ಹೋಗ್ತಾ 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 ಇವತ್ತು ಬೋರ್ವೆಲ್ನ ಮಾಡ್ಕೊಳ್ತಾ ಇದೀವಿ. ಸಂಪು ಎಲ್ಲ ಕಡೆಗೂ ಬೇಕೇ ಬೇಕಾಗತ್ತೆ ನೀರಿನ ಶೇಖರಣೆಗೋಸ್ಕರ. ಸೊ ಇದು ವೈಜ್ಞಾನಿಕವಾಗಿ ನಾನು ಕೊಡ್ತಾರಂತ ಒಂದು ವಿಶ್ಲೇಷಣೆ ಮತ್ತು ಉತ್ತರ. ಯಾತಕ್ಕೆ ಪೂರ್ವ ಭಾಗದಲ್ಲಿ ಇರಬೇಕು ಮತ್ತು ಉತ್ತರ ಭಾಗದಲ್ಲಿ ಇರಬೇಕು ಅಂತ ಅನ್ನೋದ್ರ ಬಗ್ಗೆ ನಾನು ಕೊಡ್ತಾರಂತ ಒಂದು ವಿಶ್ಲೇಷಣೆ. ಓಕೆ, ಹಾಗೇನೆ ಸೈನ್ಸ್ ಆಫ್ ಅಸ್ಟ್ರಾಲಜಿ ಅಂತ ಬಂದಾಗ ಈಗಾಗಲೇ ಸಾಕಷ್ಟು ಹೇಳ್ತಾ ಬರ್ತಾ ಇದ್ದೀನಿ ಯಾವ ಯಾವ ಲಗ್ನದಲ್ಲಿ. ಸೊ ಈಗ ಹೇಳ್ತಾ ಇರ್ತೀನಲ್ಲ, ಅವು ಯಾವ ಯಾವ ರಾಶಿಗಳಲ್ಲಿ ನಿಮ್ಮ ಲಗ್ನಗಳು ಬಂದಾಗ ನಿಮ್ಮ ಗುಣ ವಿಶೇಷತೆಗಳು ಏನೇನಿರುತ್ತೆ, ಅದನ್ನು ಹ್ಯಾಗೆ ಸರಿಪಡಿಸ್ಕೋಬೇಕು, ಏನು ಪಡಿಸ್ಕೋಬೇಕು ಅಂತ ನಾನು ಹೇಳ್ತೇನೆ. ಅದ್ರಲ್ಲಿ ಪಾಸಿಟಿವ್ ಹೇಳ್ತಾ ಇದ್ದೀನಿ, ನೆಗೆಟಿವ್ ಹೇಳ್ತಾ ಇದ್ದೀನಿ, ಕರೆಕ್ಷನ್ಸ್ ಹೇಳ್ತಾ ಇದ್ದೀನಿ. ಇವತ್ತಿನ ವಿಶೇಷತೆ ಏನು ಅಂತ ಅನ್ನೋದಾದಾಗ, ಕುಂಭ ಲಗ್ನದಲ್ಲಿ ನಿಮ್ಮ ಮೊದಲನೇ ಮನೆ ಕುಂಭ ಲಗ್ನ ಆಗಿದ್ರೆ, ನಿಮ್ಮ ಮೊದಲನೇ ಮನೆ ಕುಂಭ ಲಗ್ನ ಆಗಿದ್ರೆ ನಿಮ್ಮ ಗುಣ ವಿಶೇಷತೆಗಳು ಏನೇನಿರುತ್ತೆ ಅಂತ. ಸೊ ಇದರಲ್ಲಿ ಏನಂತಂದ್ರೆ, ಇವರು ಕಾರ್ಯ ಸಾಧನೆಯಲ್ಲಿ ಬಹಳ ಗಮ್ಯತೆಯನ್ನು ಪಡಿತಾರೆ. ಏನಾರು ಒಂದು ಹಿಡ್ಕೊಂಡ್ರೆ ಆ ಕೆಲಸವನ್ನ ಮಾಡೇ ಮಾಡ್ತಾರೆ, ಟಾಪ್ ಲೆವೆಲ್ಗೆ ಹೋಗಿ ಹೋಗ್ತಾರೆ. ಎರಡನೇದೇನಂತಂದ್ರೆ, ಇವರಿಗೆ ಶಾಸ್ತ್ರೀಯ ಒಂದು ವಿದ್ಯೆಗಳಲ್ಲಿ ಇವರಿಗೆ ವಿಶೇಷವಾದಂಥ ಆಸಕ್ತಿ ಇರುತ್ತೆ, ಹಾಗೆ ಇದನ್ನ ಪಡಿತಾನು ಹೋಗ್ತಾ ಇರ್ತಾರೆ. ಮೂರನೇದು ಪರೋಪಕಾರಿಗಳು. ಸೊ ಮತ್ತೊಬ್ಬರಿಗೆ ಏನಾದ್ರು ಸ್ವಲ್ಪ ಕಷ್ಟ ಆಯಿತು ಮಾಡ್ತು ಅಂತಂತಂದ್ರೆ ಅವರ ಒಂದು ಚಿಂತನೆಯಲ್ಲಿ ನೋಡ್ಕೊಂಡು ಪಾಪ ಹೌದು ನಿಜವಾಗ್ಲೂ ಇವನು ಕಷ್ಟ ಆಗಿದೆ, ಹೀಗಾಗಿ ಇವನಿಗೆ ಪರೋಪಕಾರನ ಮಾಡ್ಬೋದು ಅಂತ ಅನ್ನೋದಕ್ಕೋಸ್ಕರ ಅವರಿಗೆ ಒಳ್ಳೊಳ್ಳೆ ಪರೋಪಕಾರ ಕೆಲಸಗಳನ್ನು ಕೂಡ ಮಾಡ್ತಾ ಹೋಗ್ತಾ ಇರ್ತಾರೆ. ಹಾಗೇನೆ ಇವ್ರಿಗೆ ಏನಾಗುತ್ತೆ ಅಂತಂದ್ರೆ ಒಂದು ಕೀರ್ತಿ ಪ್ರತಿಷ್ಠೆ ಜೀವನದಲ್ಲಿ ನಿಧಾನಕ್ಕೆ ಬರ್ತಾ ಹೋಗುತ್ತೆ, ಒಳ್ಳೆ ಉತ್ತಮ ವ್ಯಕ್ತಿಗಳಾಗಿರ್ತಾರೆ. ಇವರಿಗೆ ಆಗ ಬರದೇ ಇರೋವಂಥದ್ದು ಅಂದ್ರೆ ನೆಗೆಟಿವ್ಸ್ ಏನೇನು ಅಂತಂತಂದಾಗ, ಒಂದು ಇವರಿಗೆ ಈ ಹೈಯರ್ ಅಫಿಷಿಯಲ್ಸ್ಗಳ ಕಾಂಟ್ಯಾಕ್ಟ್ಸ್ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಅಧಿಕಾರಿಗಳ ಮತ್ತು ಸಾ ಬರ್ತಾರಲ್ಲ ಪೊಲಿಟಿಷಿಯನ್ಸ್ ಅವ್ರದ್ದು ಇರುತ್ತಲ್ಲ, ಅವ್ರ ಪವರ್ ಎಲ್ಲನೂ ಅವ್ರು ತುಂಬ ಚೆನ್ನಾಗಿ ಬಳಸ್ಕೊಳ್ಳೋಕ್ಕೆ ಇವರಿಗೆ ತಾಕತ್ತು ಇರ್ತದೆ. ಅವ್ರ ಜೊತೆ ಎಲ್ಲ ತುಂಬ ಒಳ್ಳೆಯ ಒಡನಾಟ ಇರ್ತಾರೆ. ಆದರೆ ಈ ಪವರನ್ನು ಏನು ಮಾಡ್ತಾ ಇರ್ತಾರೆ ಇವರು, ಕೆಟ್ಟದಕ್ಕೆ ಉಪಯೋಗಿಸ್ತಾ ಇರ್ತಾರೆ. ಕೆಟ್ಟದಕ್ಕೆ ಉಪಯೋಗಿಸಿದ್ರೆ ಏನಾಗುತ್ತೆ, ಕೆಟ್ಟದೇ ಆಗುತ್ತೆ. ಯಾವುದೇ ವಿಚಾರ ತಗೊಂಡ್ರು ಕೂಡ ಕೆಟ್ಟದು ಅಂತಂದ್ರೆ ಕೆಟ್ಟದ ಕೆಟ್ಟದೇನೆ. ಓಕೆ, ಎಂಥ ಪವರನ್ನು ನೀವು ಹೆಂಗೆ ಯೂಸ್ ಮಾಡಿದ್ರು, ಕೆಟ್ಟದಾಗಿ ಯೂಸ್ ಮಾಡಿದ್ರೆ ಕೆಟ್ಟದೇ ಆಗ್ಬಿಡುತ್ತೆ. ಬಟ್ ಇಲ್ಲಿ ಇವರು ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ಳೋದು ಏನಾಗುತ್ತೆ, ಜೀವನದಲ್ಲೂ ಕೂಡ ಕೆಡಕು ತಪ್ಪಿದ್ದಲ್ಲ. ಹಾಗಾಗಿ ಇಲ್ಲಿಗೆ ಏನು ಹೇಳ್ತೀನಿ, ಕರೆಕ್ಷನ್ ಅಂತಂದ್ರೆ ಈ ಪವರು ಕಾಂಟ್ಯಾಕ್ಟ್ಸು ಏನಿರುತ್ತಲ್ಲ ಅದನ್ನೆಲ್ಲ ಒಳ್ಳೇದಕ್ಕೆ ಬಳಸ್ಕೊಳ್ತಾ ಹೋಗಿ ಅಂತಂತ ಹೇಳ್ತಾರೆ.
ಮತ್ತೊಂದು ಇವ್ರಿಗೇನಂತಂದ್ರೆ ಅನಿರೀಕ್ಷಿತವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವಮಾನಗಳು ಅಲ್ಲಿ ಇಲ್ಲಿ ಆಗುವಂಥ ಚಾನ್ಸಸ್ಗಳು ಬಹಳ ಇರುತ್ತೆ. ಸೊ ಅನಿರೀಕ್ಷಿತವಾಗಿ ಆಗುತ್ತೆ ಅಂತಂದಾಗ ಏನಿರಬೇಕು, ಇವರು ಸ್ವಲ್ಪ ಜಾಗೃತಿಯಿಂದ ಯಾರತ್ತಾದ್ರೂ ಮಾತಾಡಬೇಕಾದಾಗ್ಲಿ, ಅಥವಾ ವ್ಯಾಪಾರ ವ್ಯವಹಾರ ಮಾಡೋದಾಗ್ಲಿ, ಅಥವಾ ಮಾತುಕತೆಗಳನ್ನು ಕೊಡೋದಾಗ್ಲಿ, ಅಥವಾ ವ್ಯವಹಾರವನ್ನು ಮಾಡೋದಾಗ್ಲಿ ಮಾಡಬೇಕಾದಾಗ ಸ್ವಲ್ಪ ಜಾಗೃತ ಜಾಗರೂಕತೆಯನ್ನು ವಹಿಸಿದಾಗ ಏನಾಗುತ್ತೆ ಅಂದರೆ ಇವರಿಗೆ ಯಾವುದೇ ಕಾರಣಕ್ಕೂ ಇಂಥ ಅನಿರೀಕ್ಷಿತ ಅವಮಾನಗಳು ಆಗುವಂಥದ್ದು ತಪ್ಪುತ್ತೆ. ಮತ್ತೊಂದು ಏನಾಗುತ್ತೆ ಅಂದರೆ ಇವ್ರದ್ದು ಬಹಳ ಸ್ಟ್ರೈಟ್ ಫಾರ್ವರ್ಡ್, ತುಂಬ ಸ್ಟ್ರೈಟ್ ಫಾರ್ವರ್ಡ್. ಏಯ್ ನಾನು ಸ್ಟ್ರೈಟ್ ಫಾರ್ವರ್ಡ್, ನಾನು ಇರೋದೇ ಹಿಂಗೆ ಅಂತ ಅಂದ್ಬಿಟ್ಟು ಬಡ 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 ಅಂತ ಬೈದು ಬಿಡ್ತಾರೆ, ಬಾಯಿ ಬಂದದ್ದು ಅಂದ್ಬಿಡ್ತಾರೆ, ಎಲ್ಲ ಮಾಡ್ಬಿಡ್ತಾರೆ. ಇದು ಎಲ್ಲ ಕಡೆನೂ ಸಮಂಜಸ ಅಲ್ಲ. ಓಕೆ, ಇರುವಂಥ ವಿಚಾರ, ನಿಮ್ಮ ಮನಸ್ಸಿಗೆ ಬಂದಿರುವಂಥ ವಿಚಾರವನ್ನ ನಾಜೂಕಾಗಿ ತಿಳಿಸಿ, ನಾಜೂಕಾಗಿ ತಿಳಿಸಿ. ಇಲ್ಲ ಗುರು, ನನಗೆ ಯಾಕೋ ಈ ವಿಚಾರದಲ್ಲಿ ನನ್ನ ನನ್ನ ಮಧ್ಯೆ ಈ ವಿಚಾರದಲ್ಲಿ ಯಾಕೋ ಸರಿ ಬರ್ತಾರೆ, ಈ ವಿಚಾರ ಬಿಟ್ಟು ಬೇರೆ ಇನ್ಯಾರು ಮಾಡೋಣ ಕೇಳ, ಇಲ್ಲ ಬೇಡ ಇದು. ಸೊ ಈ ರೀತಿ ಮಾತಾಡೋದಕ್ಕೆ ಐ ಹೋಗಲ್ಲ, ನೀನು ಹೇಳ್ತಾ ಇರೋದೇ ಸರಿ ಇಲ್ಲ, ನೀನು ಮಾಡೋದೇ ಸರಿ ಇಲ್ಲ, ನೀನು ನೀನು ಇರೋದೇ ನೆಟ್ಟಗಿಲ್ಲ, ನೀನು ನಿನ್ನ ಹತ್ರ ಏನು ಅಂದೇನೋ ವ್ಯವಹಾರ ಹೋಗಲ್ಲ ಅಂತಂತಂದ್ರೆ ಏನಾಗುತ್ತೆ, ಅವ್ರುಗಳೇ ನಾಳೆ ದಿನ ನಿಮಗೆ ಹಿಂದ್ಗಡೆಗೆ ಬೆನ್ನಿಗೆ ಚೂರಿ ಹಾಕುವಂಥದ್ದು ಇದ್ದೇ ಇರ್ತದೆ. ಇಲ್ಲ ಅಂದ್ರೆ ಕಾ ನೋಡ್ತಾ ಇರ್ತಾರೆ, ಅದೇ ಹೇಳಿದ್ನಲ್ಲ ಅನಿರೀಕ್ಷಿತ ಅವಮಾನಗಳಾಗುವಂಥದ್ದು ಎಲ್ಲ ನೋಡ್ಕೊಂಡು ಏನು ಮಾಡ್ತಾರೆ, ಕಾಲು ಎಳೆದು ಬಿಡ್ತಾರೆ. ಸೊ ಅದ್ರ ಬದಲು ಇಲ್ಲ ಗುರು, ಯಾಕೋ ಸಭ ಸರಿ ಹೋಗ್ತಿಲ್ಲ ವ್ಯಾಪಾರ ವ್ಯವಹಾರ, ಇದು ಇದು ಬಿಟ್ಬಿಟ್ಟು ಬೇರೆ ಬೇರೆ ಇದೆಲ್ಲ ಇದೆಲ್ಲ ಅದು ಹಂಗೆ ಕಂಟಿನ್ಯೂ ಮಾಡ್ಕೋಣ, ಬಟ್ ಇದು ಬೇಡ, ಇದು ತರುವಂಥದ್ದು ಇರಬೇಕು. ಮತ್ತೊಂದು ಏನಾಗುತ್ತೆ ಅಂದರೆ ಇವರಿಗೆ ಉದ್ಯೋಗಕ್ಕೋಸ್ಕರ ಬೇರೆ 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 ಊರುಗಳಿಗೆ ಪಯಣ ಮಾಡುವಂತಹ ಆ ಅವಕಾಶ ಅಂತನಾದರೂ ಹೇಳ್ಬೋದು, ಅಥವಾ ಅವರಿಗೆ ವಿಧಿ ಇಲ್ಲದೆ ಅವರು ಬೇರೆ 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 ಕಡೆ ತುಂಬ ದೂರಗಳಿಗೆ ಹೋಗಿ ಪಯಣಗಳನ್ನು ಮಾಡಬೇಕಾಗತ್ತೆ. ಈ ಪಯಣ ಮಾಡಬೇಕಾದಾಗ ಗೊತ್ತಲ್ಲ, ಔಟ್ ಆಫ್ ಸ್ಟೇಷನ್ ಹೋದಾಗ, ಔಟ್ ಆಫ್ ಕಂಟ್ರಿ ಹೋದಾಗ ತೊಂದರೆಗಳು ಅಲ್ಪ ಸ್ವಲ್ಪ ಇದ್ದಿದ್ದೇನೆ, ಅದನ್ನೆಲ್ಲ ಸಂಭಾಳಿಸ್ಕೋಬೇಕು, ನಿವಾಳಿಸ್ಕೋಬೇಕು, ಮಾಡ್ಕೋಬೇಕು. ಸೊ ಇದೆಲ್ಲನೂ ಇರುತ್ತೆ. ಇದನ್ನ ಇದನ್ನೆಲ್ಲ ನೋಡಿಕೊಂಡು ಪ್ಲಸ್ ಏನು ಹೇಳೋದಲ್ಲ ಅದನ್ನ ಇನ್ನೂ ಸ್ವಲ್ಪ ಬೆಳೆಸ್ಕೊಳ್ಳೋದು, ಮೈನಸ್ ಏನು ಹೇಳೋದಲ್ಲ ಅದನ್ನು ಪ್ಲಸ್ ಮಾಡ್ಕೊಳ್ತಾ ಹೋಗುವಂಥದ್ದು. ಮಾಡ್ಕೊಳ್ತಾ ಹೋಯ್ತು ಅಂತಂದರೆ ಇವರ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ, ಶಾರೀರಿಕವಾಗಿ ಆರೋಗ್ಯಪೂರ್ಣ ಚೆನ್ನಾಗೇ ಇರುತ್ತೆ ಇವ್ರಿಗೆ, ಅಂತ ಅಂಥ ತೊಂದರೆ ಏನಾಗೋದಿಲ್ಲ, ಚೆನ್ನಾಗೇ ಇರ್ತಾರೆ. ಓಕೆ, ಸೊ ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.